ಬಾನದ ನುಡಿ ಮುದುಗೇನದ ನಡೆ.
ತುಳುನಾಡುದ ಪಾಲೆದ ಮರ ಡಾ.ಪಾಲ್ತಾಡಿ ರಾಮಕೃಷ್ಣ ಆಚಾರ್. ತುಳು ಭಾಷೆ, ಬದುಕು, ತುಳು ಜನ, ಜನಪದ, ತುಳುವೆರ್ನ ಆಚರಣೆ, ಸಂಪ್ರದಾಯ, ನಂಬೊಲಿಗೆ, ಉನ್ಪು ತಿನ್ಪು ಬೆನ್ಪು, ಕೃಷಿ ಬದುಕು ಇಂಚ ಪನೊಂದು ಪೋನಗ ಔದಾಯೆ ಉಂದುದಾಯೆ ದೈವಾರಾಧನೆ ನಾಗಾರಾಧನೆ ಬಾಲೆ ಬೇಲೆ ಪನ್ಪಿ ಪಾತಿರಲು ಬನ್ನಗ ತುಳುನಾಡು ತುಳುವೆರೆಗ್ ಅತ್ತಡ ಪರ್ದೇಸಿ ವಿದ್ವಾಂಸೆರೆಗ್ ವಿಶ್ವವಿದ್ಯಾನಿಲಯದ ಸಂಶೋಧಕರೆಗ್ ಸುರು ನೆಂಪಾಪಿನಿ ಪ್ರೊಫೆಸರ್ ಅಮೃತ ಸೋಮೇಶ್ವರರು. ಅವು ತತ್ತಿ ಕಾಲೋಗು ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣ ಆಚಾರ್ಯರು. ಅಮೃತೆರು ಮರಾನಿ ತತ್ತೆರು, ಪಾಲ್ತಾಡಿ ಇತ್ತೇರು, ಇನಿ ಆರು ತತ್ತು ಪೋಯೇರು ನನ ಏರು ಪನ್ಪಿ ಪ್ರಶ್ನೆ. ತುಳು ಭಾಷೆಗೆ ತಮೆರಿದಂಚ ಇತ್ತಿನಾರು ಪಾಲ್ತಾಡಿ. ಮರನಿ ಮೇ 7 ತಾರೀಕು ದಾನಿ ಪಾಲೆದ ಮರ ಮಗಿರ್ಂಡು. 79 ವರ್ಷದ ದಿಂಜೆಲು ಬದುಕುಡು ಕನ್ನಡ ತುಳುಟ್ಟು ಜನಪದ ನಲಿಕೆ, ತುಳು ಬದುಕು, ಆಚರಣೆ, ಸಂಪ್ರದಾಯ, ಜನಪದ ವೈದ್ಯ, ಜನಪದ ಕಾವ್ಯ, ಕತೆ, ತುಳು ಪಠ್ಯಪುಸ್ತಕ, ಯಕ್ಷಗಾನಲಾ ಸೇರಿನಂಚ 36 ಕೃತಿಕ್ಲೇನು ಬರೇದು ಅಚ್ಚಿ ಮಲ್ಪಾದು ಲೋಕಾರ್ಪಣೆ ಮಲ್ದಿನಾರು ಪಾಲ್ತಾಡಿ ರಾಮಕೃಷ್ಣ ಆಚಾರ್ಯ. ಇನಿ ದೈವಾರಾಧನೆ ಅದುಪ್ಪು ಭಾಷೆ, ಬದುಕು, ಸಂಪ್ರದಾಯ, ಪರ್ಬ ಪರ್ವಲೆನ ಇಸೆಯುಡು ದಿಂಜ ಜನ ಪಾತೆರುನ ಕುಲುಪ್ಪೇರು. ಸಾಮಾಜಿಕ ಜಾಲತಾಣೊಲೆಡು ಬರೊಂದುಪ್ಪು ಅಂಡ ಐತ ಮೂಲ ಬೇರು ಓಲುಂಡು ಕೇಂಡ ಅಮೃತೆರ್ನ ಪಾಲ್ತಾಡಿದಾರ್ನ ಬರವುಲೆಡುಂಡು. ಪಾಲೆದ ಕೆತ್ತೆದ ಪೇರಿನ ಆಟಿದ ಅಮಾಸೆದಾನಿ ಪರಂಡ ಇಡೀ ವರ್ಷ ಸೀಕ್ ಸಂಕಡ ಬರ್ಪುಜಿಗೆ, ಅಂಚೆನೆ ಕಂಗದ ಪಾಲೆಡು ಜೆತ್ತಿನ ಬಾಲೆಗ್ ಬೇತೆ ಮರ್ದು ಬೊಡ್ಚಿಗೆ. ಈ ರಡ್ಡು ಪಾಲೆಲ ನರಮಾನ್ಯ ಮೂಲೊಗು ಮೋಲದ ಸಿಕೆ ಕುರ್ತಿನವು. ಇನಿ ಪಾಲೆ ಅಲಿಯೊಂದುಂಡು, ಪಾಲೆದ ಅಡಿಲಾ ಅಲಿದು ಪೋಂಡು. ತುಳು ಬದುಕಿಗೆ ಬಾಸೆಗ್ ಸತ್ವದಿಂಜಾದಿನ ಪಾಲೆತ್ತಾಡಿ ರಾಮಕೃಷ್ಣ ಆಚಾರ್ಯ ನನ ನೆಂಪು ಮಾತ್ರ. ಆಂಡ ಆರು ಅಜಿಪ ವರ್ಷೋಡು ಮಲ್ತಿ ತಪಸ್ಸುದ ಫಲ ಆರ್ನ ಶಿಷ್ಯರು ಆರು ಬರೆತಿನ ಬರವುಲು ಅವು ಜುವಪ್ಪ ಉಂಡು. ಪಾಲ್ತಾಡಿ ಪಾಲೆಡ್ದೇ ಬೈದಿನಾರ್. ಪುತ್ತೂರು ತಾಲೂಕುದ ಬೆಟ್ಟಂಪಾಡಿ ಗ್ರಾಮದ ಪೆಲತ್ತಾಜೇಡು ಪುಟಿನಾರ್. 12 ವರ್ಷ ಪ್ರಾಯೋಡೆ ಪಂಡ ಸಾರತ್ತ ವಜನ್ ವರ್ಮನುತ್ತ ಅಜಿಪತ್ತ ಮೂಜಿನೇ ಇಸವಿಡು ಪ್ರೈಮರಿ ಶಾಲೆದ ಮಾಸ್ಟ್ರಾದ ಕೆಲಸ ಸುರು ಮಲ್ತಿನಾರ್. ಆನಿಡ್ದು ಇನಿ ಮುಟ್ಟಲ ಸಾಹಿತ್ಯ ಬದುಕಿಗೆ ತನನು ಅರ್ಪಣೆ ಮಲ್ತೊಂದಿನಾರು. ಬೆಟ್ಟಂಪಾಡಿ, ಪಾಣಾಜೆ, ಬೆಳ್ಳಾರೆ, ಪುತ್ತೂರುದ ಸಂತ ಫಿಲೋಮಿನಾ ಕಾಲೇಜಿಡ್ ಕಲ್ತದು, ಧಾರವಾಡ ಯೂನಿವರ್ಸಿಟಿಡ್ ಕನ್ನಡ MA ಮಲ್ತದು, ಕಾಲೇಜಿ ಲೆಕ್ಚರರ್ ಆಯಿರು. ಹಿಂದಿಡು ರಾಷ್ಟ್ರಭಾಷಾ ಪಂಡಿತರಾಯರು. ತುಳು ಗ್ರಾಮೀಣ ಪ್ರದೇಶದ ಭಾಷೆದ ಸತು ಮಣ್ಣು ನೀರುದ ಗುಣ ಅರೆಗು ವಿನಯ, ವಿದ್ಯೆ, ಸೌಮ್ಯ, ಮೃದು ಸ್ವಭಾವನು ಕೊರ್ತುಂಡು. ಅಂಡ ಸಮಾಜಮುಖಿ ಪ್ರಗತಿಪರ ಚಿಂತನೆದ ಪಾಲ್ತಾಡಿ ಬಡವು ಬೆಗರು ಬಡತನ ಅವಮಾನದ ತೂಟ್ಟು ಚಳಿ ಕೈದಿನಾರ್. ಆಯಿನೆಟ್ಟಾತ್ರ ಅರೆಗ್ ಸಮಾಜದ ತೀರ್ಥ ಪಂಥದ ಪ್ರತಿಬೆಲೆಗ್ ಬಿಲೆ ಕುರುಡು ಪನ್ಪಿ ಛಲ ಇತ್ತಂಡು. ಅಂಚಾದೆ ಆರ್ನ ಸಂಶೋಧನಾ ಕೃತಿ ತುಳು ನಲಿಕೆ ಜನಾಂಗದ ಜನಪದ ಕುಣಿತಗಳು ಪನ್ಪಿನವು ಡಾಕ್ಟರೇಟ್ ಪ್ರಬಂಧ ಆಂಡ್. ಡಾಕ್ಟರ್ ಕೆ ಚಿನ್ನಪ್ಪಗೌಡರಿನ ನಿರ್ದೇಶನಡು ಅವು ಮಾನಾದಿಗೆ ದೆತೊಂಡು ತುಳು ಮಣ್ಣುದ ತುಳು ಭಾಷೆ ಸಂಸ್ಕೃತಿದ ಅಧಿಕೃತ ಯಜಮಾನರಾಯಿನ ಅದಮುಟ್ಟ ಬೊಲ್ಪುಗು ಬರಂದಿನ ಮೂಲ ಪ್ರತಿಬೆಲೆಗೆ ಬೊಲ್ಪು ಕೊರ್ದು ಯೂನಿವರ್ಸಿಟಿದ ತಡ್ಯದಡೆ ಕನತು ಉಂತಾದು ಆ ನಿಜ ನಲಿಕೆಗೆ ಲೋಕಮಾನಾದಿಗೆ ದೆತ್ತದು ಕೊರಿಯರು ಪಾಲ್ತಾಡಿದಾರ್. ಪ್ರೊಫೆಸರ್ ಬಿ.ಎ. ವಿವೇಕ ರೈಕುಲು ತುಳು ಸಾಹಿತ್ಯ ಅಕಾಡೆಮಿದ ಕಡೀರ ಗುರ್ಕಾರೆ ಆಯಿನ ಪುರ್ತುಡು ರಿಜಿಸ್ಟಾರ್ ಆದ ತುಳುಕ್ಕು ಬೆಂತಿನಾರು. ರೈಕಲ್ನ ಜೊತೆಟ್ಟು ಅಕಾಡೆಮಿಗೆ ಶೈಕ್ಷಣಿಕ ಆಯಕೊರ್ರೆ ಪುಣೆಯಿನಾರ್. ಐಡ್ದು ಬೊಕ್ಕ ಆರು ಅಕಾಡೆಮಿದ ಗುರ್ಕಾರೆ ಆಯಿನ ಕಾಲೋಡು ಉಜಿರೆಡು ಲೋಕತುಳು ಸಮ್ಮೇಳನ ಆಂಡ್. ತುಳು ಬಾಸೆನು ಶಾಲೆ ಕಾಲೇಜಿಡು ಜೋಕುಲೆಗ್ ಕಲ್ಪಾವು ನಂಚಿನ ಮಲ್ಲ ಬೇಲೆನು ಮಲ್ಪಾಯಿನಾರು ಪಾಲ್ತಾಡಿದಾರು. ತುಳು ಪಠ್ಯ ಪುಸ್ತಕ ಸಮಿತಿದ ಸದಸ್ಯರಾದ ತಲ ಕಲತದು ಪಂಚಾಂಗ ಪಾಡಿನಾರ್. ಅರೆಗ್ ತುಳು ಭಾಷೆ ರಾಷ್ಟ್ರ ಮಾನ್ಯತೆ ದಿತೊನುಡು, ಸಂವಿಧಾನದ ಎಡ್ಮನೆ ಪರಿಚ್ಛೇದಗು ಸೇರುಡು, ಐತ ಪ್ರಯೋಜನ ತುಳುವೆರೆಗ್ ತಿಕ್ಕೊಡು ಪನ್ಪಿ ಅಂಗಲಪ್ಪು ಇತ್ತಂಡು. ಐಕಾತ್ರ ಹಳ್ಳಿಡ್ದು ದಿಲ್ಲಿ ಮುಟ್ಟ ಕೂಟ ಕಟದು ಬೆಂತೇರು. ಜೋಕುಲ್ನ ಕವನ ಸಂಕಲನ, ಕಥಾ ಸಂಕಲನ, ಸಂವಹನ ಮಾಧ್ಯಮ, ಜನಪದ ಕತೆ, ಜನಪದ ಕುಣಿತ, ಜನಪದ ವೈದ್ಯ, ದೈವಾರಾಧನೆ, ಸಮಗ್ರ ಪ್ರದರ್ಶನ ಕಲೆ ಇಂಚಿತ್ತಿ ಯಥೋ ಸ್ವರ ಸುರ್ಲಿಲೆಗ್ ಸಾಹಿತ್ಯ ಬರೆಯಿನಾರು ಪಾಲ್ತಾಡಿದಾರು. ತುಳು ಜಾನಪದ ಕೂಡುಕಟ್ಟದ ಗುರ್ಕಾರೆ ಆದ ಬಾಲವನ ಅಭಿವೃದ್ಧಿ ಸಮಿತಿದ ಸದಸ್ಯರಾದ ತುಳುವೆರೆ ಆಟಿ ಕೆಡ್ಡಸ ಬಿಸು ಇಂಚಿತ್ತಿ ಮೂಲ ಆಚರಣೆಲೇನು ನಂಕ್ ಪೊಲಬು ಮಲ್ತಿನ ಕಡೀರ ಪಾಲೆ ಪಾಲ್ತಾಡಿ. ಸಾರತ್ತ ವರ್ಮನೂತ್ತ ಎಲ್ಪತ್ತ ವರ್ಮನೆ ಇಸವಿಡು ಬಾಂಗ್ಲಾ ವಿಜಯ ಪನ್ಪಿ ಯಕ್ಷಗಾನ ಪರ್ಸಂಗದ ಒಟ್ಟುಗು ಬರವುದ ಲೋಕೋಗು ಅಜೆ ಊರಿನಾರ್. ವೃತ್ತಿಡ್ದು ನಿವೃತ್ತಿ ಆಯಿಬೊಕ್ಕಲ ಪ್ರವೃತ್ತಿ ಉಂತಾದಿನಾರತ್ ಬರೆ ಒಂದೇ ಇತ್ತೇರು. ಸವಣೂರುದ ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆಡು ಶಿಕ್ಷಕ ತರಬೇತಿ ಕೇಂದ್ರದ ಪ್ರಿನ್ಸಿಪಾಲ್ರಾದ ಸೇವೆ ಮಲ್ತೊಂದಿತ್ತೇರು. ತನ್ನ ಕುಟುಂಬದ ಕಲೆಗೆ, ಬುಡದಿ ಬಾಲೆಲೆಗ್, ಪುಲ್ಯಲ್ಲೆಗ್, ಬೊಕ್ಕ ಆರ್ನ ಶಿಷ್ಯರೆಗ್, ಸಮಾಜದ ಮಾತ ವರ್ಗದ ಕಲೆಗ್ ಕೈಪೆ ಆವಂದೆ ಚೀಪೆನೇ ಪಟಿನಾರು ಪಾಲ್ತಾಡಿ. ತನ್ನ ಜೂವೊಡಿತ್ತಿ ಚೀಪೆಡ್ದಾತ್ರ ನಡಪರೆ ಆವಂದಿ ಕಾಲ ಬತ್ತುಂಡಲ ತನ್ನ ಮನಸ್ಸುದ ಬಲುನು ಕಲೆಯೊಂದಿನಾರತ್ತು ದಾಯಪಂಡ ಅವು ಪಾಲ್ತಾಡಿದ ಸತ್ವ. ಅರೆಗ್ ಜಿಲ್ಲೆ, ರಾಜ್ಯ, ದೇಶ, ವಿದೇಶದ ಎತೋ ಸಮ್ಮಾನೊಲು ತಿಕ್ಕದಂಡು. ಜನಪದ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ತುಳು ಅಕಾಡೆಮಿ ಪ್ರಶಸ್ತಿ ಅರೆಗ್ ಒಲಿದು ಬೈದಂಡು. ಆಂಡ ಅರೆಗ್ ಅವು ಬುಡ್ಚಿ. ತುಳು ಬದುಕೇ ಆರ್ನ ಸಂಪೊತ್ತು. ತನ್ನ ಬುಡೆದಿನೊಟ್ಟುಗು ರಡ್ಡು ಪೊಣ್ಣು ಒಂಜಿ ಆಣು ಪನ್ಪಿ ಮೂಜಿ ಬಾಲೆಲು, ಮರ್ಮಲು ಮರ್ಮಲೆಲ್ಲು ಪುಲ್ಯಲ್ಲು ಅರೆನ ಅಕೇರಿದ ಪುರ್ತುಡು ಅರೆನ ಪೊರ್ಲುಡು ತುಯ್ಯೇರು. ಇನಿ ನಂಕ್ ನಮ್ಮ ಮನಸ್ಸಿಗೆ ಜನಪದ ಆರೋಗ್ಯ ಕೊರ್ತಿನ ಆಯುರ್ವೇದ ಶಕ್ತಿ PalthadiRamakrishnaAchar ದೇವೆರೆ ಪಾದ ಸೇರ್ದೇರು. ನಮ್ಮ ಆರು ಬರೆತಿನ ಬರವುದೊಟ್ಟುಗು ಅರೆನು ತುವೋಲಿ. ಒರಿ ಸಾಮಾನ್ಯ ವ್ಯಕ್ತಿ ಏತ್ ಬೇಲೆ ಮಲ್ಪೋಲಿ, ಓಡೆ ಮುಟ್ಟ ಎತ್ತರಗು ಪೋವಲಿ, ನಂಕ್ ಪಾಲ್ತಾಡಿನ ನಡೆ ನುಡಿಯಾಪುಂಡು. 1830ನೇ ಇಸವಿದ ಸುಳ್ಯದ ಕ್ರಾಂತಿದ ಕೆದಂಬಾಡಿ ರಾಮೇಗೌಡೆರೇನು ಸಮಾಜಗು ಪರಿಚಯ ಮಲ್ದಿನ ಕೀರ್ತಿ ಪಾಲ್ತಾಡಿದಾರೆನ. ಕೆನರಾ ರೈತ ಬಂಡಾಯದ ಬರವುದ ಶಕ್ತಿ ಜಿಲ್ಲೆದ ಚಳವಳಿದ ತಾದಿ ಆತಂಡು. ದಲಿತ ಲೋಕೋಗು ಬೊಲ್ಪು ಕೊರಿನಾರು ನಾಗ ಬೆರ್ಮೆರೆನ ಪರಿಚಯದ ಬರವು ನಿಜ ತುಳು ಸಂಸ್ಕೃತಿನ ನಮ್ಮ ದುಂಬು ದೀಪುಂಡು. ತುಳುನಾಡು ಅವೈದಿಕ ಆಚರಣಾತ್ಮಕ ಸಂಸ್ಕೃತಿ ಪನ್ಪಿ ಸತ್ಯ ಆರ್ನ ಬರವುಲೆಡುಂಡು. ಆರ್ನ ಬರವು ಬದುಕು ನಮನು ಸ್ವತಂತ್ರವಾದ ಸ್ವಾಭಿಮಾನೋಡು ಬದುಕಾವುನ ಒಂಜಿ ಕ್ರಾಂತಿ. ಅಂಚಿತ್ತಿ ಸಾಹಿತ್ಯ ಕ್ರಾಂತಿ ಪುರುಷೆ ಪಾಲ್ತಾಡಿದಾರೆನ ಆ ಬದುಕಿಗೆ ಸಾರ ಸೊಲ್ಮೆಲೆನು ಸಂದಾವೊಂದು ಆರು ನನೊರ ತುಳುನಾಡು ಪಾಲೆದ ಮರ ಆದು ಪುಟುದು ಬರಡು. ಆರ್ನ ಬೂಕುಲು ಮಗತ್ ಅಚ್ಚಿ ಆದು ತುಳುವೇರು ಅವೇನು ಓದುಲೆಕ್ಕ ಆವಡು.
ಬಾನದ ನುಡಿ ಮುದುಗೇನದ ನಡೆ.